ಗೌಡ್ರು ನಮಸ್ಕಾರ.
ನಮಸ್ಕಾರ ಸರ್.
ಇವತ್ತು ನಾವು ಯಾಚನಹಳ್ಳಿ ಪ್ರಾಥಮಿಕ ಪಶು ಚಿಕಿತ್ಸಾ ಕೇಂದ್ರದ ಇದ್ದೀವಿ. ಯಾಕೆ ಬಾಗಿಲಾಕಿದೆಯಲ್ಲ?
ಸರ್, ಬ ಕಾಂಪೌಂಡ್ ಡಾಕ್ಟ್ರ್ ಇಲ್ಲ.
ಹ್ಞೂ.
ಆರು ತಿಂಗಳು ಏಳು ತಿಂಗಳು ಆಯ್ತು ಬತ್ತು ಹಾಸ್ಪಿಟ್ಲ್ ಓಪನ್ ಆಗಿ.
ಹ್ಞೂ.
ಡಾಕ್ಟ್ರ್ ಬರ್ತಾ ಇಲ್ಲ.
ಹ್ಞೂ.
ಯಾರೋ ಕಾಂಪೌಂಡ್ರ್ ಬರ್ತಾರೆ.
ಹ್ಞೂ.
ಬೆಳಿಗ್ಗೆ ಎಷ್ಟೊತ್ತು ಬರ್ತಾರೆ ಏನೋ ಗೊತ್ತಿಲ್ಲ. ನೋಡಿ, ಈಗ ಆಲೇ ಹೊರಟೋಗಿದ್ದಾರೆ.
ಹ್ಞೂ.
ಗ್ರಾಮದಲ್ಲಿ ಯಾವುದೇ ಹಸುಗಳು ಹುಷಾರಿಲ್ಲ, ಕ- ಕಾಯಿಲೆ ಬಂತು ಅಂದ್ರೂ ಯಾರು ಇದು ಮಾಡುವಂಗಿಲ್ಲ.
ಹ್ಞೂ.
ಫೋನ್ ಮಾಡಿದ್ರೆ ಬರ್ತಾರೆ, ಬಂದರೆ ಒಂದು ಇಂಜೆಕ್ಷನ್ ಮಾಡ್ತಾರೆ.
ಯಾರು ಮಾಡೋದು ಇಂಜೆಕ್ಷನು?
ಕಾಂಪೌಂಡ್ರು.
ಹಾಂ ಹಾಂ.
ಅವ್ರು ಅವ್ರೇನೋ ಬರಲಿಲ್ಲ ಅಂದರೆ ಡೈರಿಯಿಂದ ಟೋಕನ್ ಹಾಕ್ಸಿ ಅಂತಾರೆ. ನೂರು ರೂಪಾಯಿ ಕೊಟ್ಟು ಟೋಕನ್ ಹಾಕ್ಸ್ತೀವಿ.
ನೂರು ರೂಪಾಯಿ ಕೊಡಬೇಕು.
ನೂರು ರೂಪಾಯಿ ಕೊಡಬೇಕು.
ಹ್ಞೂ.
ಅವರು ಕಾರ್ನಲ್ಲಿ ಬಂದು ಟ್ರೀಟ್ಮೆಂಟ್ ಕೊಡ್ತಾರೆ.
ಹ್ಞೂ.
ಏನಾಗದೆ ಅಂದ್ರೆ ಏನು ಹೇಳೋದಿಲ್ಲ.
ಹ್ಞೂ.
ಕೇರು ಜ್ವರ ಬಂದವೆ ಅಂತಲೋ ಅಥವಾ ಹೊಟ್ಟೆ ನೋವು ಬಂದವೆ ಅಂತಾರೆ.
ಹ್ಞೂ.
ಎರಡು ಇಂಜೆಕ್ಷನ್ ಮಾಡ್ತಾರೆ, ಬಾಟ್ಲ್ ಹಾಕ್ತಾರೆ, ಹೋಯ್ತಾರೆ.
ಹ್ಞೂ.
ಪುನಃ ಇವತ್ತು ಬಂದು ಮಾಡ್ಬಿಟ್ಟು ಹೋಯ್ತಾರೆ. ನಾಳೆ ಇನ್ನೊಬ್ರು ಬರ್ತಾರೆ. ನಾಳೆ ಟೋಕನ್ ಹಾಕ್ಸ್ದಾಗ ನಿನ್ನೆ ಏನು ಕೊಟ್ಟರು ಅವ್ರಿಗೆ ಗೊತ್ತಿರೋದಿಲ್ಲ.
ಹ್ಞೂ ಹ್ಞೂ.
ನಮ್ಮನ್ನು ಕೇಳ್ತಾರೆ, ಏನು ಕೊಟ್ಟಿದ್ದೆ ನಮ್ಗೇನು ಗೊತ್ತು ಸರ್ ಅಂತೀವಿ ನಾವು.
ಹ್ಞೂ. ಹ್ಞೂ ಹ್ಞೂ.
ಇರು ತೋರ್ತೀವಿ ಮೆಡಿಸನ್ ಇಂತ ಕೊಟ್ಟವ್ರೆ ಅಂತ.
ಹ್ಞೂ.
ಅವರು ಬಾಟ್ಲ್ ಹಾಕ್ತಾರೆ, ಹೋಯ್ತಾರೆ.
ಹ್ಞೂ.
ಹಿಂಗಾಗಿ ಆಗಿ ಅಧ್ವಾನ ಆಗಿ ಸರ್, ಈಗ ರೈತರಿಗೆ ಭಾಳ ತೊಂದರೆ ಆಯ್ತದೆ. ಊರಿನಲ್ಲಿ ಹಾಲಿ ಒಂದು ಹದಿನೈದು ಹಸು ಕಾಯಿಲೆ ನಡ್ತವೆ.
ಹ್ಞೂ.
ಒಂದು ಹುಡುಗ ಹಂಗೂ ಪ್ರಸನ್ನ ಅಂದ್ಬಿಟ್ಟು ಒಂದು ಹುಡುಗ ಆಲೆ ಮಾರ್ಬಿಟ್ಟು ಅಂದ್ರೆ ಅದು ಒಂದು ನಲ್ವತ್ತೈವತ್ತು ಸಾವಿರ ರೂಪಾಯಿ ಹೆಸರು ಬರೀ ಎರಡುವರೆ ಸಾವಿರ ರೂಪಾಯಿ ಕೊಟ್ಬಿಟ್ಟು ಅವ್ನು ಸಾಬ್ರಿಗೆ.
ಹ್ಞೂ. ಹ್ಞೂ ಹ್ಞೂ. ಏನಾಗಿತ್ತು ಅಂತ?
ಆ, ಗ- ಜ್ವರ ಬಂತು ಅಂತ.
ಹಾಂ ಹಾಂ
ಏನೋ ರೋಗ ಬಂದು ಗ- ಗಂಟು ರೋಗ ಏನೋ ಬಂತು ಅಂತ ಅಂದ್ಬಿಟ್ಟು.
ಹಾಂ ಹಾಂ ಹಾಂ.
ಅದನ್ನ ಡಾಕ್ಟ್ರುಗಳು ಏನು ರೋಗ ಏನು ಅಂತ ನಮ್ಗೆ ಹೇಳಿಲ್ಲ. ನಮ್ಗೇನು ಗೊತ್ತಾಯ್ತದೆ?
ಹ್ಞೂ ಹ್ಞೂ.
ಏನು ನಮ್ಮದು ಒಂದು ಹಸು ಹಂಗೆ.
ಹ್ಞೂ.
ಆ, ಬುಧವಾರ ಒಂದು ಚೆನ್ನಾಗಿ ಮೇದು ಒಳ ಕಟ್ಟಾಕ್ದು.
ಹ್ಞೂ.
ಕೆಳಕ್ಕೆ ಮ್ಯಾಕೆ ಬಿದ್ದು ಒದಾಡ್ತಿತ್ತು.
ಹ್ಞೂ.
ಹುಡುಗನ ಇಲ್ಲಿ ನಮ್ಮೂರ್ನಲ್ಲಿ ಒಬ್ಬನ ಕರ್ಕೊಂಬತ್ತು ಹೋದ್ರು ಕಾಂಪೌಂಡ್ರು. ಅವನು ಹೊಟ್ಟೆ ನೋವು ಬಂದದೆ ಅಂದ್ಬಿಟ್ಟು ಟ್ರೀಟ್ಮೆಂಟ್ ಕೊಟ್ಟು ಎರಡು ಬಾಟ್ಲು.
ಹ್ಞೂ. ಯಾವ ಈ ಹಾಸ್ಪಿಟಲ್ ಕಾಂಪೌಂಡ್ರಾ?
ಅಲ್ಲಲ್ಲಿ ಬೇರೆ ಅವನು ಇನ್ನೊಂದು ಹುಡುಗ ಅವನು ಲಕ್ಷ್ಮಣ ಅಂತ.
ಹಾಂ.
ಅವನು ಲಕ್ಷ್ಮಣ ಅಂತ ನಾ ಹುಡುಗ.
ಹಾಂ. ಹಾಂ.
ಅವನು ಬಂದು ಮಾಡ್ಬಿಟ್ಟು ಮಾರಣಿಗೆ.
ಅವ್ರು ಎಲ್ಲಿಯವ್ರು ಕಾಂಪೌಂಡ್ರು?
ಯಾರು?
ಲಕ್ಷ್ಮಣನವರು.
ನಮ್ಮೂರ್ನವ್ರೆ. ಅದೆಲ್ಲ ಬೇವನಹಳ್ಳಿಗೆಲ್ಲ ಹೋಗ್ತಾರೆ ಅವರು.
ಹಾಂ, ಅವರು ಆ ಪಶು ಆರೋಗ್ಯ ಕೇಂದ್ರಕ್ಕೆ ಹೋಗೋದು.
ಹೋಗುದು. ಅದೆಲ್ಲ ಹೋಗ್ತಾರೆ ಅಂತ ಗೊತ್ತಿಲ್ಲ, ನಮ್ಮೂರವ್ರು.
ಯಾಕೆ ಇಲ್ಲಿ ಬಂದು ತೋರಿಸ್ಲಿಲ್ಲ ನೀವು?
ಇಲ್ಲಿ ಅವತ್ತು ರಾತ್ರಿ ಸಾಯಂಕಾಲ ಟೈಮು ಇರಲ್ವಲ್ಲ.
ಇಲ್ಲಿ ಬಂದು ತೋರಿಸ್ಲಿಲ್ವಾ? ಹಾಂ, ಹಾಂ. ಸರಿ, ಸರಿ.
ಅವನ ಕರೆದು ಅವ್ನು ಬಂದ ಎರಡು ಬಾಟ್ಲ್ ಹಾಕ್ತಾ ಮೆಡಿಸಿನ್ ಕೊಟ್ಟ ಹೋದ.
ಹ್ಞೂ.
ಹಿಂಗ ಹೊಟ್ಟೆ ನೋವು ಬಂದದ್ದು ಸರಿ ಐತೆ ಅಂತ.
ಹ್ಞೂ.
ಮಾರಣಿಗೆ ಅವನೆಲ್ಲ ಹೋದ, ಇರ್ಲಿಲ್ಲ. ಇವನ್ ಬಂದು ಇವನ್ ಬಂದು ನೀವು ಇಂಜೆಕ್ಷನ್ ಕೊಟ್ಬಿಟ್ಟು.
ಯಾರು ಇವನು ಅಂದ್ರೆ ಯಾರು?
ಆನಂದ್ ಅಂದ್ಬಿಟ್ಟು.
ಇಲ್ಲಿ ಇಲ್ಲಿಯವರಾ?
ನಮ್ಮೂರ.
ನಿಮ್ಮೂರು.
ನಮ್ಮೂರು.
ಲಕ್ಷ್ಮಣನವರು ಬೇರೆ ಕಾಂಪೌಂಡ್ರು, ಪಶು ಇಲಾಖೆಯವರು ಇದೇ ಊರಿನವರು ರಾತ್ರಿ ಬಂದು ನೋಡಿದ್ರು.
ರಾತ್ರಿ ಬಂದು.
ಬೆಳಗ್ಗೆ ಬಂದು ಇವ್ರು ನೋಡಿದ್ರು.
ಇವ್ರು ನೋಡಿದ್ರು.
ಇವ್ರು ಬರ್ದು ಅವ್ರಿಗೆ ಗೊತ್ತಿಲ್ಲ, ಅವ್ರು ಕೊಟ್ಟಿದ್ದು ಇವ್ರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ, ಯಾರು ಏನ್ ಕೊಟ್ಟರು ಅಂತ ಗೊತ್ತಿಲ್ಲ, ಯಾರು ರಿಪೋರ್ಟ್ ಬರ್ದಿಲ್ಲ.
ಹ್ಞೂ.
ಅದಾದ್ಮೇಲೆ ಆನಂದ್ ಅವ್ರು ಏನ್ ಮಾಡಿದ್ರು, ಡೈರಿ ಡಾಕ್ಟರ್ಗೆ ಟೋಕನ್ ಹಾಕ್ಸಿದ್ರು. ಡೈರಿ ಮುಖಾಂತರ ಟೋಕನ್ ಹಾಕ್ಸಿದ್ರು.
ಹ್ಞೂ ಹ್ಞೂ.
ಆ ಮುಕುಂದ್ ಅಂದ್ಬಿಟ್ಟು ಒಬ್ರು ಬಂದ್ರು.
ಓಕೆ.
ಅದು ನಿತೀಶ್.
ಅವ್ರು ಬರ್ದಿದ್ದು ಏನು ಗೊತ್ತಿಲ್ಲ, ಇವ್ರಿಬ್ರು ಬರ್ದಿದ್ದು ಗೊತ್ತಿಲ್ಲ.
ಗೊತ್ತಿಲ್ಲ.
ಹಾಂ ಹಾಂ.
ಅವ್ರು ಬಂದು ಗರ್ಭಕ್ಕೆ ಔಷಧಿ ಹಾಕ್ಸಿ ಅಂದ್ಬಿಟ್ಟು ಬರ್ಕೊಟ್ಬಿಟ್ಟು ಹೋದ್ರು.
ಹಾಂ.
ನಾವು ಹಾಕೋಕ್ಕಾಗಲ್ಲ ಅದನ್ನ, ಇಂಜೆಕ್ಷನ್ ಕೊಡ್ತಾರೆ ಪಲಿನ ಇಂಜೆಕ್ಷನ್, ಅವ್ರ ಕೈಲಿ ಹಾಕ್ಸಿ ಅಂದ್ಬಿಟ್ಟು ಹೋದ್ರು.
ಸರಿ. ಆಮೇಲೆ?
ಆಮೇಲೆ ಬಂದು ಅದು ಅದನ್ನೂ ಹಾಕ್ಸ್ತು.
ಹಾಂ.
ಅವ್ರೇನ್ ಮಾಡ್ರು, ಗರ್ಭಕ್ಕೆ ಹಾಕಿ ಇಂಜೆಕ್ಷನ್ ಹಾಕ್ಸಿನಿ ಅಂತ ಇನ್ನೊಬ್ರು ಮುಕುಂದ ಅಂತ ಬಂದ್ರು ಡೈರಿ ಡಾಕ್ಟ್ರು. ಅವರು ಬಾಟ್ಲಾಕಿ ಇಂಜೆಕ್ಷನ್ ಕೊಟ್ಬಿಟ್ಟು ಹೋದ್ರು.
ಹಾಂ ಹಾಂ.
ಹಾಂ.
ಅವರಾದ್ಮೇಲೆ ಇನ್ನೊಂದು ಯಾವನೋ ಇನ್ನೊಬ್ಬರು ಬಂದರು ಡೈರಿ ಅವ್ರು, ಮಾಲೆ ಡೈರಿ ಅವರೇ.
ಎಲ್ಲಿಯವರು ಡೈರಿಯವರೇ? ಮತ್ತೆ ನೂರು ರೂಪಾಯಿ ಕೊಟ್ರಿ?
ಮತ್ತೆ ನೂರು ರೂಪಾಯಿ ಕೊಟ್ಟೆ.
ಹಾಂ
ಹಂಗೆ ನಾಲ್ಕು ಜನ ನಾಲ್ಕು ಜನಕ್ಕೆ ಡಾಕ್ಟ್ರು ಬಂದವ್ರೆ.
ಹಾಂ ಹಾಂ.
ಕೊಟ್ಟು ಕೊನೆ ಒಳಗೆ ಅದು ಇದಾನೆಲ್ಲ ಡೆತ್ ಆಗೋಯ್ತು.
ಯಾರು ಯಾವ ಮೆಡಿಸಿನ್ ಕೊಟ್ಟರೆ ಅಂತ ಯಾವುದೇ ರೀತಿಯ ರಿಪೋರ್ಟ್ ಹಾಕಿಲ್ಲ.
ಯಾವುದು ರಿಪೋರ್ಟ್ ಆಗಿಲ್ಲ, ಏನಾಗಿಲ್ಲ, ಕೇಳಿಲ್ಲ, ಏನು ಅಂತ ಗೊತ್ತಿಲ್ಲ.
ಆಯಿತು, ಯಾವ ಡಾಕ್ಟ್ರು ಬಂದರೂ ಕೇಳಿಲ್ಲ, ಏನು ಅಂತ ಗೊತ್ತಿಲ್ಲ. ಮಕ್ಕಿ ಕಾಮಕ್ಕಿ ಬರೋದು, ಇಂಜೆಕ್ಷನ್ ಹಾಕೋದು,
ಹೋಗೋದು
ಯಾಚನಹಳ್ಳಿ
ಹೋಗೋದು.
ಹೋಗೋದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಹಿಂಗಾಗಿ ಹಿಂಗಾಗಿದೆ ಸರ್. ಈಗ ಪಶುಸಂಗೋಪನೆ ಮಿನಿಸ್ಟ್ರು ಹಾಸ್ಪಿಟ್ಲ್ ಥರ ಇಲ್ಲಿ ಕೊಟ್ಟವ್ರೆ,
ನರಸೀಪುರಕ್ಕೆ ಹೋಗೋದು
ಹಾಂ ಹಾಂ
ಕೊಟ್ಟಿರೋ ಡಾಕ್ಟ್ರ್ ಆಗ್ತಾಯಿಲ್ಲ.
ಏನಕ್ಕೆ ಹೇಳು?
ಇಲ್ಲಿ ಯಾರೂ ಕೇಳೋರಿಲ್ಲ.
ಹಾಂ ಹಾಂ.
ಗ್ರಾಮದಲ್ಲಿ ವೈ ಎನ್ ಶಂಕರಗೌಡ್ರು ಅಂತವ್ರು ಭಾಳ ಒತ್ತಾಯ ಮಾಡ್ತಾವ್ರೆ, ನನಗೆ ಡಾಕ್ಟ್ರುಗಳು ಹಾಕೊಳ್ಳಿ ಸಮಸ್ಯೆ ಆಗಿದೆ ಅಂತ
ಹ್ಞೂ. ಶಂಕರೇಗೌಡರು ಕೇಳ್ತಾರ ಪಾಪ.
ಟ್ಯೂಷನ್ಗೆ ನಾನು
ಕೇಳ್ತಾವ್ರೆ.
ಹಾಂ
ಕರ್ಕೊಂಡು ಹೋಗಕ್ಕೆ ಅಷ್ಟೊತ್ತು ಬರೋಕ್ಕಾಗಲ್ಲ, ಈಗಾಗಲೇ ನಾಲ್ಕು ಮುಕ್ಕಾಲು ಆಗೋಯ್ತವೆ.
ಕೇಳಿದ್ರು ಅದು ಮನ್ಸಿಗೆ ತಕತಾ ಇಲ್ಲ ಅವರು.
ಹಾಂ ಹಾಂ ಹಾಂ.
ಹಿಂಗಾಗಿ ಸರ್ ರೈತರಿಗೆ ಭಾಳ ತೊಂದರೆ ಆಯ್ತು. ಅದಕ್ಕೆ ಸ್ವಲ್ಪ ಕಣ್ ತೆರೆಸಿ ಸರ್ ನೀವು ಅಷ್ಟೇ, ಇನ್ನೇನು.
ಬೇಕಾದ್ರೆ ಟ್ಯೂಷನ್ಗೆ ಹೋಗ್ಲಿ, ಆ ಕಡೆ ಬೇಕಾದ್ರೆ ಮನೆಗೆ ಕರ್ಕೊಂಬರ್ತೀನಿ.
ಹಾಂ, ಯಾಕೆಂದರೆ ಈ ಬ್ಯಾ ಸರ್ ನಮ್ಮದು ಅರವತ್ತು
ಹ್ಞೂ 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 ಹ್ಞೂ. ಎಷ್ಟು ಸಾವಿರ ರೂಪಾಯಿ ಹಸು ಅದು?
ಹಾಂ,
ಸಾವಿರ ರೂಪಾಯಿ ಸರ್.
ಅರವತ್ತು ಸಾವಿರ ರೂಪಾಯಿ ಇಲಾತಿ ಹಸು.
ಒಂದು ತಿಂಗಳಾಗಿತ್ತು ಕರು ಹಾಕಿ, ಆರು ಆರು ಲೀಟ್ರ್ ಹಾಲು ಬರ್ತಿತ್ತು,
ಹಾಂ ಹಾಂ. ಹ್ಞೂ ಹ್ಞೂ.
ಟ್ಯೂಷನ್ ಎಷ್ಟೊತ್ತಿಗೆ?
ಹೋಯ್ತು.
ಹಾಂ ಹಾಂ.
ಹಾಂ
ಅಲ್ಲ ನೋಡಿ, ಇವ್ರು ಮಾಡೋವಂಥ ಎಡವಟ್ಟುಗಳಿಂದ ಆ ಟ್ರೈನಿಗಳು ಬರ್ತಾರೆ, ಆಯ್ತು, ಹಾಲಿನ ಡೈರಿಗಳಲ್ಲಿ ಟ್ರೈನಿಗಳು ಬರ್ತಾರೆ,
ಹೌದು, ಹಾಂ
ನೋಡು ನೋಡು, ನಾಲ್ಕು ಮುಕ್ಕಾಲು
ಅಥವಾ ಇಲ್ಲಿ ಇಲ್ಲಿ ಕೂಡ ಡಾಕ್ಟ್ರ್ ಇಲ್ಲ, ಆಯಿತಾ.
ಡಾಕ್ಟ್ರಿಲ್ಲ.
ಇದು ಮಾದರಿ ಗ್ರಾಮ ಅಂತ ಕೂಡ ನಾನು ಸುದ್ದಿ ಮಾಡಿದ್ದೆ ಬೇರೆ ಬೇರೆ ವಿಚಾರಗಳಲ್ಲಿ.
ಹೌದು, ನೋಡಿದ್ದೀನಿ ಸರ್ ನಿಮ್ಮನ್ನ ಬಂದು
ಹಾಂ, ಹಾಗಾಗಿ ನಾ ನೀವು ಈ ಥರ ರೈತರಿಗೆ ಈ ಥರ ಒಂದು ಮುಖ್ಯವಾಗಿ ಜನ ಡಾಕ್ಟ್ರುಗಳಿಗಿಂತ ಪಶು ಡಾಕ್ಟ್ರುಗಳು ಬೇಕಾಗಿರೋದು.
ಆರು ಗಂಟೆಗೆ ನೋಡು, ಟ್ರೈ ಮಾಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ ನಾನು.
ಪಶು ಡಾಕ್ಟ್ರ್ ಬೇಕು ಸರ್. ಇವತ್ತು ಬರ್ತಾರೆ ಡಾಕ್ಟ್ರ್, ಯಾರು ಬರ್ತಾರೆ ಅವರು ಒಂದು ರಿಪೋರ್ಟ್ ಬರಿಬೇಕು, ಏನು ಕೊಟ್ಟಿದ್ದೀನಿ ಏನಾಗಿದೆ ಅಂತ.
ಆಯ್ತು, ನೋಡು, ಆದಷ್ಟು ನಾನು ಟ್ರೈ ಮಾಡಿ ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ ಬಿಡು ನಾನು.
ಮಾರಣಕ್ಕೆ ಬಂದವರು ಅದು ನೋಡ್ಕೊಂಡು ಇದು ಮಾಡ್ಬೋದು, ಇಲ್ಲದ್ರೆ
ಹಾಂ,
ಹ್ಞೂ ಹ್ಞೂ.
ಕಂಟಿನ್ಯೂ ಆಗಿ ಡಾಕ್ಟ್ರ್ ಬರಬೇಕು.
ಈಗ ಇನ್ನೊಂದು ಕಾಲು ಗಂಟೆ ಅರ್ಧ ಗಂಟೆ
ಓಕೆ.
ಹಿಂಗಾಗಿ ಸಮಸ್ಯೆ ಆಗಿ ಅಧ್ವಾನ ಆಯ್ತದೆ ಸರ್.
ಕೆಲಸ ಇಲ್ಲ ನನಗೆ, ಆದ್ದರಿಂದ ಹೇಳ್ದೆ ನಾನು.
ಬೇಸಿಗೆ ಕಾಲ ಇನ್ನೂ ಜಾಸ್ತಿ ಆಯ್ತದೆ.
ಹ್ಞೂ.
ಅದಕ್ಕೆ ಸ್ವಲ್ಪ ನೀವು ಸರ್ಕಾರದಕ್ಕೆ ಸರ್ಕಾರ ಇದಕ್ಕೆ ಕಣ್ ತೆರೆಸಿ ಎಚ್ಚರಿಸಿ ಸರ್ ನೀವು.
ಊರಲ್ಲೇ ಇದನ್ನ ಕರ್ಕೊಂಡಿದ್ದೀನಿ ಇಲ್ವಾ?
ಅಲ್ಲ, ಏನಾಗುತ್ತೆ ಅಂದರೆ ಈಗ ನೋಡಿ, ಇನ್ನೊಂದು ತಾ ಇನ್ನೊಬ್ರದ್ದು ಯಾವುದೋ ಹಸು ಸಮಸ್ಯೆಯಲ್ಲಿದೆ ಅಂತ ಹೇಳಿದ್ರಿ,
ಪೂಜಾತನ ಫೋನ್ ಮಾಡ್ತೀನಿ.
ಅದು ಮಲ್ಲೇಶ್ನವ್ರದ್ದು ತೊ ಅದು ಅದು ಭಾವ ಆಗಿದೆ,
ಇದೇ ಊರಿನವ್ರದ್ದು.
ಏಯ್ ಬನ್ನೂರು
ಅದು
ಹಾಂ ಹಾಂ
ಹದಿನೈದು ಕಿಲೋಮೀಟ್ರು
ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಸಹ ಈಗ ಬಂದು ನೋಡಿ ಅಲ್ಲಿ ಅದು ಭಾವ ಆಗಿ ಆ ಡೈರಿ ಡಾಕ್ಟ್ರೆಲ್ಲ
ಹಾಂ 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 ಹಾಂ
ಆದ್ರೂ ಟ್ರೈ ಮಾಡ್ತೀನಿ, ಆಗಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ.
ಬಂದಾದಮೇಲೆ ಈಗ ಯಾರೋ ತುರುಮೂರವ್ರು ಬಂದು ನೋಡ್ತಾ ಇದ್ದಾರೆ ಅಂತ ಮೊನ್ನೆಯಿಂದ.
ಹಾಂ,
ಹಾಂ, ಈಗ ಅಲ್ಲಿಗೂ ನೋಡಿ ಒಂಚೂರು ಹೋಗಿ.
ಹಾಂ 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 ಹಾಂ. ಅಲ್ಲ ನೋಡಿ, ರೈತರಿಗೆ ಎಷ್ಟು ಸಮಸ್ಯೆಗಳಿದೆ ಅಂತಂದರೆ
ಹಾಂ, ಆಮೇಲೆ ಇನ್ನೊಬ್ಬನು ಪ್ರಸನ್ನ ಅಂದ್ಬಿಟ್ಟು
ಆಮೇಲೆ ನಿಂಗೆ ಮೂರು ಸಾವಿರ ರೂಪಾಯಿ ಆಗಿದೆ ನೋಡಿದ್ಯಾ?
ಗುರುಳೆ.
ಅವನದು
ಹಾಂ
ಮತ್ತೆ ಹೇಳೋದು ಬೇಡ ನೀನು. ನಾ ಇದ್ಯಾಕಪ್ಪ ಅವ್ನು ಏನು
ಪ್ರಸನ್ನ ಅಂತ ಒಂದು ಹುಡುಗ, ಅವನದು ಒಂದು
ಹಾಂ.
ಹೇಳಿಲ್ಲ ಇಲ್ವಲ್ಲ ಅನ್ಕೊಂಡೆ.
ನಲ್ವತ್ತೈದು ಸಾವಿರ ರೂಪಾಯಿನೇ ಸಹ ಎರಡುವರೆ ಸಾವಿರ ರೂಪಾಯಿ ಮಾರ್ಕೊಂಡ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ಹಿಂಗಾಗಿದೆ ಸರ್.
ಹಂಗಾಗಿದೆ.
ಸರಿ, ಓಕೆ ಓಕೆ, ಹೋಗ್ಲಿ ಬಿಡು.
ಹಾಂ
ಮತ್ತು ಮುಖ್ಯವಾಗಿ ಏನು ಅಂದರೆ ಇವತ್ತು ಗೌಡ್ರೆ,
ಯಾಕೆ ನಂಗೆ ಇನ್ನೂ ಅರ್ಧ ನಂಗೆ ಇನ್ನೂ ಇನ್ನೂ ಅರ್ಧ ಗಂಟೆ ಕೆಲಸ ಅದ,
ಹೇಳಿ ಸರ್.
ಇವತ್ತು ಸಮುದಾಯ ಆರೋಗ್ಯ ಕೇಂದ್ರಕ್ಕಿಂತ ಪಶು ಆರೋಗ್ಯ ಕೇಂದ್ರನೇ ಮುಖ್ಯವಾಗಿರುವಂಥದ್ದು.
ಪೇಪರ್ ಕೆಲಸ ನಾನು ತುಮಕೂರಿಗೆ ಹೋಗ್ಬೇಕಾ.
ಹೌದು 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 ಸರ್,
ಯಾಕೆ ರೈತನ ಒಂದು ಅಭಿವೃದ್ಧಿ ಇರೋದೇ ಪಶುಗಳಲ್ಲಿ, ಆಯಿತಾ.
ಹೌದು ಸರ್, ಹೌದು
ಇವರು ಅದನ್ನು ಇವರು ಒಬ್ಬ ಡಾಕ್ಟರ್ಸ್ಗೆ ಆಗಿಲ್ಲ ಅಂದ್ರೆ ಮತ್ತೆ ಯಾಕೆ ಬೇಕಾಯ್ತು ಇದು? ಜಿಲ್ಲಾ ಪಂಚಾಯತಿಗೆ ಜಿಲ್ಲಾ ಪಂಚಾಯತಿ ಆಗಿರೋಂಥ ಸ ಕಡೆಯಿಂದ ಆಗಿರೋದು ಇದು ಯಾಕೆ ಬೇಕಾಯಿತು?
ಸರ್. ಸರ್ ಎಲ್ಲ ಆಗಿ ಇವರು ಒತ್ತಾಯ ಮಾಡಿದ್ಲಿ ಅವರೇ, ವೆಂಕಟೇಶ್ ಅವರು ಮತ್ತು ಇಲ್ಲಿ ಮಾದೇವಪ್ಪನವರು ಇದಕ್ಕೆ ಕ್ರಮ ತಗೊಂಡು ಹಾಕ್ಸ್ಬೇಕು, ಅದು ಮಾಡ್ತಾಯಿಲ್ಲ.
ಹಾಂ ಹಾಂ ಹಾಂ. ಓಕೆ.
ಹಾಂ, ಕೆ ವೆಂಕಟೇಶ್ ಅವ್ರು ತಾನೇ ಪಶು ಸಂಗೋಪನೆ ಮಿನಿಸ್ಟ್ರು.
ಯಾರು ವೆಂಕಟೇಶ್ ಯಾರು? ಹೌದು ಹೌದು
ಹಾಂ
ಪಶುಸಂಗೋಪನೆ ಮಿನಿಸ್ಟ್ರು
ಹೌದು, ಹಂಗೆ ಹೇಳಿ, ಹಂಗಾರೆ ಗೊತ್ತಾಗುತ್ತೆ.
ಹಾಂ ಸ ಕೆ ವೆಂಕಟೇಶ್ ಅವರು, ಅವರು ಎಸ್ ಸಿ ಮಾದೇವಪ್ಪನವರು ಇಲ್ಲಿ ಇರೋರು, M L A Sunil Bose ಅವರು ಅವ್ರ ಮಗನೇ, ಯಾರು ಇದಕ್ಕೆ ಕ್ರಮ ತಗೋತಾರೆ
ಹಾಂ, ಓಕೆ. ಹ್ಞೂ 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 ಹ್ಞೂ. M L A S C Mahadevappa ಅವರು, ಎಂ ಪಿ ಸುನಿಲ್ ಬೋಸ್ ಅವರು.
ಸುನಿಲ್ ಬೋಸ್ ಅವರು.
ಹಾಗಾಗಿ ತಾವೇನು ನೋಡ್ತಾ ಇದ್ದೀರಿ, ಇವತ್ತು ನರಸೀಪುರ ತಾಲೂಕು ಯಾಚನಹಳ್ಳಿ ಗ್ರಾಮ ಮಾದರಿ ಗ್ರಾಮ ಅಂತ ಹಲವಾರು ಕ್ಷೇತ್ರಗಳಲ್ಲಿ ನಾನು ಸುದ್ದಿ ಮಾಡಿದ್ದೆ.
ಹೌದು ಸರ್,
ಆದರೆ ಇದರಲ್ಲಿ ಕುಂಠಿತ ಆಗ್ತಿರೋದು ಭಾರಿ ಬೇಜಾರಾಗುತ್ತೆ. ಪಾಪ ವೈ ಎನ್ ಶಂಕರೇಗೌಡರು ಕೂಡ ಈ ವಿಚಾರನ ಸಂಬಂಧಪಟ್ಟಂಥ ಜನಪ್ರತಿನಿಧಿಗೆ ಹೇಳಿದ್ರು ಕೂಡ ಅದು ಲೆಕ್ಕಕ್ಕಾಗ್ತಾ ಇಲ್ಲ.
ಹೌದು ಸರ್. ಸರಿ ಸರ್, ಅವ್ರ ಶಂಕರೇಗೌಡರು ಭಾಳ ಕಾಳಜಿ ಇದೆ ಊರಿನ ಬಗ್ಗೆ, ಗ್ರಾಮದ ಬಗ್ಗೆ ಅವ್ರಿಗೆ ಭಾಳಷ್ಟು ಕಾಳಜಿ ಇದೆ.
ಹ್ಞೂ, ಹೌದು ಹೌದು ಹೌದು. ಅಲ್ಲ, ಅಟ್ಲೀಸ್ಟ್ ನೋಡಿ ಈಗ ಗುರು, ಟೈಮ್ ಎಷ್ಟು ನೋಡಿ, ಹಾಂ, ಈಗ ನಾನು ಐದು ಗಂಟೆನೂ ಆಗಿಲ್ಲ, ಆಗಲೇ ಬಾಗಿಲು ಹಾಕೊಂಡು ಹೋಗ್ಬಿಡ್ತಾರೆ.
ನಾಲ್ಕು ಮುಕ್ಕಾಲು ಬಾಗ್ಲು ಹಾಕ್ಕೊಟ್ಟೋದು.
ಮೂರುವರೆಗೆ ಬಾಗಿಲು ಹಾಕ್ಬಿಡ್ತಾರಾ?
ಹೌದು.
ಅಲ್ಲ, ನಾಳೆ ದಿನ ಏನೋ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಈಗೆಲ್ಲ ಬೇಸಿಗೆಗಳು ಬೇಸಿಗೆ ಬರ್ತಾಯಿದೆ.
ಯಾರು ಅದೇ ಯಾರನ್ನು ಕೇಳೋದು ಸರ್, ಯಾರನ್ನೂ ಕೇಳೋಂಗಿಲ್ಲ.
ಆಮೇಲೆ ಇನ್ನೊಂದು ವಿಷಯ ಗೊತ್ತಾ ಕೊಟ್ರೆ, ನಿಮಗೆ ಆನ್ಲೈನ್ ಒಂದು ಸಂಖ್ಯೆ ಇದೆ ಆಯಿತಾ?
ಹೇಳಿ ಸರ್. ಹ್ಞೂ
ಆನ್ಲೈನ್ ಸಂಖ್ಯೆಗೆ ನೀವು ಫೋನ್ ಮಾಡಿದ್ರೆ ಪಶು ವೈದ್ಯಕಾರಿ ಅಧಿ ಅಧಿಕಾರಿಗಳು ಏನೇ ಸಮಸ್ಯೆಗಳಿದ್ರು ಅದನ್ನು ಅಟೆಂಡ್ ಮಾಡ್ತಾರೆ, ಆಂಬುಲೆನ್ಸ್ ಕಳಿಸ್ತಾರೆ.
ಹ್ಞೂ ಸರಿ ಸರ್.
ನೋಡಿ ಎಲ್ಲಿದೆ ಇಲ್ಲಿ ಎಲ್ಲಿ ಎಲ್ಲಿ ಬೋರ್ಡೆಲ್ಲ ಹಾಕೋರು ಇವರು?
ಇಲ್ಲ ಸರ್, ಇಲ್ಲ ಬೋರ್ಡ್ ಹಾಕಿಲ್ಲ ಸರ್.
ಹಾಂ ನೋಡಿ, ಪ್ರಾ ಪ್ರಾಥಮಿಕ ಪಶು ಚಿಕಿತ್ಸಾ ಕೇಂದ್ರದಲ್ಲೇ ಆ ಬೋರ್ಡ್ ಹಾಕಿಲ್ಲ ಅಂತಂದರೆ,
ಹೇಳಿ ಡಾಕ್ಟ್ರ್ ಡಾಕ್ಟ್ರದಾರು ಫೋನ್ ನಂಬರ್ ಇದೆ ನೋಡಿ.
ಹಾಂ, ಒಬ್ರಯಾರ್ದು ಒಂದು ಫೋನ್ ನಂಬರ್ ಆಗಿಲ್ಲ ಅಥವಾ ಆನ್ಲೈನು ಇವ್ರು ಫೋನ್ ನಂಬರ್ ಹಾಕೋದು ಬೇಡ. ಯಾಕೆಂದರೆ ರೈತರು ಇವ್ರಿಗೆ ಡಾಕ್ಟ್ರಿಗೆ ತಲೆ ತಿಂತಾರೆ, ಕಾಂಪೌಂಡ್ರಿಗೆ ತಲೆ ತಿಂತಾರೆ ಅಂದರೆ ಆಯಿತಾ, ರಿಸಲ್ಟ್ ಮಾಡಿ ಮನೆಗೆ ಹೋಗಲಿ. ಅಟ್ಲೀಸ್ಟು ಆನ್ಲೈನ್ ಸಂಖ್ಯೆ ಇದೆ, ಆಂಬುಲೆನ್ಸು ಫ್ರೀ ಆಂಬುಲೆನ್ಸ್ ಬರುತ್ತೆ ಪ್ರಾಣಿಗಳಿಗೆ, ಅದನ್ನಾರು ಒಂದು ಬೋರ್ಡ್ ಹಾಕ್ಬೇಕು ತಾನೆ.
ಅದು ಅದನ್ನಾರು ಹಾಕ್ಬೇಕು ಹಾಕ್ಬೇಕು ಸರ್.
ಪಂಚಾಯತಿಗಳಲ್ಲಿ ಹಾಕೋರೆ ಒಂದು ಇಲ್ಲೇ ಹಾಕಲ್ಲ ಅಂದ್ರೆ ಏನು ಅರ್ಥ?
ನೋಡಿ
ಹಾಂ, ನಿಜವೂ ಬೇಜಾರಾಗುತ್ತೆ. ಅರವತ್ತು ಸಾವಿರ ರೂಪಾಯಿ ಹಸು ಅಂತಂದರೆ ಒಬ್ಬ ರೈತ ಎಷ್ಟು ಕಷ್ಟಪಟ್ಟು
ಸರ್, ಇನ್ನೂ ಊರೊಳಗೆ ಒಂದು ಆರು ಏಳು ಹಸು ಕ್ರಿಟಿಕಲ್ ಸಮಸ್ಯೆ ಅಲ್ಲವೆ.
ಆರು ಏಳು ಹಸು.
ಆರು ಏಳು ಹಸು ಹಾಂ, ಎಲ್ಲ ಜ್ವರ ಅಥವಾ ಇದು ಕೆಚ್ಚಲು ಬಾವು ಆಗೋದು ಈ ಥರದ್ದು.
ಹಾಂ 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 ಏನೇ ಸಮಸ್ಯೆ ಇರ್ಬೋದು ಅದು? ಹಾಂ ಹಾಂ ಓಕೆ ಓಕೆ.
ಹಾಂ
ಹಾಗಾಗಿ ಇದು ಮಾಡಿ ಪ್ರಯೋಜನ ಇಲ್ದಂಗೆ ಆಯ್ತಲ್ಲ ಈಗ ಗೌಡ್ರೆ.
ನೋಡಿ, ಇವತ್ತು ಎರಡು ಮೆಸೇಜ್ ಕಳಿಸ್ತಾರೆ,
ಈ ಒಂದು ಕೇಂದ್ರ ಮಾಡಿ, ಚಿಕಿತ್ಸಾ ಕೇಂದ್ರ ಮಾಡಿ ಪ್ರಯೋಜನ ಇಲ್ಲ.
ಏನು ಪ್ರಯೋಜನ ಪ್ರಯೋಜನ ಇಲ್ಲ, ಏನು ಪ್ರಯೋಜನ ಇಲ್ಲ. ನೋಡಿ, ಇವತ್ತು ಮೆಸೇಜ್ ಬೇರೆ ಹಾಕೋರೆ, ಯಾರೋ ಸರ್ಕಾರದಿಂದ ಹಾಕಿದ್ದಾರೆ, ಯಾರೋ ಗೊತ್ತಿಲ್ಲ.
ಹಾಂ ಹಾಂ
ಮೇ ತಿಂಗಳಲ್ಲಿ ನಿಮ್ಮ ರಾಸುಗಳಿಗೆ ಚಪ್ಪೆ ರೋಗ ಬರುವ ಸಂದರ್ಭ ಇದೆ, ಎಚ್ಚರಿಕೆ ಆಗಿರಿ.
ಹಾಂ ಹಾಂ ಸರ್ಕಾರದ.
ಮತ್ತು ಗಂಟು ರೋಗ ಬರುವ ಸಮಸ್ಯೆ ಇದೆ, ಎಚ್ಚರಿಕೆ ಆಗಿರಿ ಅಂದ್ಬಿಟ್ಟು ಹಾಕಿ ಹಾಕತ್ಲೆ ಹಾಕುವ
ಹಾಂ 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 ಇವ್ರು ಈ ಥರ ಬೀಗ ಹಾಕೊಂಡು ಯಾರು ಡಾಕ್ಟ್ರನ್ನೇ ಇಲ್ದೇನೆ, ಕಾಂಪೌಂಡ್ರು ನೆಟ್ಟಿಗೆ ಕೆಲ್ಸಕ್ಕೆ ಬರ್ದಾನೆ ಯಾರೋ ಒಬ್ಬರು ಮಾಡಿದ್ರೆ ಹಿಂಗೆ ಗೌಡ್ರೆ ಹೆಂಗಾಗುತ್ತೆ ಹೆಂಗೆ?
ಹೇಳಿ. ನೋಡಿ, ಈಗ ಮೆಸೇಜ್ ಬಂದಿದೆ ಈ ಥರ, ಈಗ ಇವತ್ತು ಬಂದಿರೋದು.
ಹಾಂ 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 ಹೌದು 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 ಹೌದು, ತಾವು ತೋರಿಸಿದ್ರೆ ಒಳ್ಳೇದಾಯ್ತು ಬಿಡಿ.
ಹ್ಞೂ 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 ಹೌದು
ರೈತರೆಲ್ಲ ಅರ್ಥ ಮಾಡ್ಕೊಳ್ಳಿ ಆಯಿತಾ. ದಯವಿಟ್ಟು ಸಂಬಂಧಪಟ್ಟಂಥ ಅಧಿಕಾರಿಗಳು, ಸಂಬಂಧಪಟ್ಟಂಥ ಯಾರು ಜನಪ್ರತಿನಿಧಿಗಳಿದ್ರೋ ಅವರು ಕೇವಲ ಎಂ ಪಿ ಎಮ್ ಎಲ್ ಎಗಳಲ್ಲ, ಅಟ್ಲೀಸ್ಟು ಗ್ರಾಮ ಪಂಚಾಯತಿಲಿರುವಂಥ ಜನಪ್ರತಿನಿಧಿಗಳು ಕೂಡ ದಯವಿಟ್ಟು ನಿಮ್ಮ ಕ ಕೇಂದ್ರದಲ್ಲಿ ಇದನ್ನು ಜವಾಬ್ದಾರಿಯಿಂದ ಇದನ್ನು ಮಾಡಿ ಅಂತ ಗೌ ಗೌ ಗೌಡರು ಅವರ ಅರವತ್ತು ಸಾವಿರ ರೂಪಾಯಿ ಹಸು ಕಳ್ಕೊಂಡು ಬಹಳ ಕಂಗಾಲಾಗಿದ್ದಾರೆ ಆಯಿತಾ.
ಹೌದು ಸರ್.
ಯಾರೇ ಶ್ರೀಮಂತ ಆಗಲಿ ಬಡವ ಆಗಲಿ ಹಸು ಸತ್ತರೆ ಎಷ್ಟು ಬೇಜಾರಾಗುತ್ತೆ ಹೇಳಿ?
ಸರ್ ಸರ್ ಅವು ಪ್ರಾಣಿಗಳು ಅವಕ್ಕೆ ಏನು ಹೇಳ್ಕೊಕ್ ಬರಲ್ಲ. ಮನುಷ್ಯರ ನಾವು ಏನಾದ್ರು ಹೇಳ್ತೀವಿ, ತಕ್ಕ ಹೋಗಿ ನಾವು ಎಲ್ಲಾರು ಅಡ್ಮಿಟ್ ಮಾಡ್ತೀವಿ, ಅವು ಏನು ಮಾಡ್ತವೆ, ಏನು ಮಾಡೋಕ್ಕಾಯ್ತದೆ?
ಓಕೆ, ಅಲ್ಲ ಆ ಪಾಪ ಅವ್ರಿಗೆ ಬರೋದು ಬಿಡಿ ಆಯಿತಾ.
ಹಾಂ ಹೇಳಿ, ಹಿಂಗಾಯ್ತಾ?
ಆ ನರಳಿ ನರಳಿ ಸಾಯ್ತವಲ್ಲ ಆ ಪಾಪಗಳೆಲ್ಲ ಅವ್ರಿಗೆ ಬರೋದು. ಅವ್ರು ಯಾರ್ಯಾರ್ದು ಬಂದು ಈಗ ಸಿಕ್ ಬಂದು ಇಂಜೆಕ್ಷನ್ ಎಲ್ಲ ಕೊಟ್ಕೊಂಡವರು ಆಯಿತಾ. ಇವರೆಲ್ಲ ಟ್ರೈನಿಗಳ ಹಾಸ್ಪಿಟಲ್ ಇದರಿಂದ ಬರೋರು, ಎಲ್ಲ ಹಾಲು ಒಕ್ಕೂಟದಿಂದ ಬರೋರು, ನಿಜವಾದ ಡಾಕ್ಟ್ರುಗಳ ಏನು ಅರ್ಥನೇ ಆಗಲ್ಲ ಅಲ್ವೇ?
ಹೌದು ಸರ್,
ನೀವು ಫೀಸು ಕಟ್ತೀರಾ, ಅಟ್ಲೀಸ್ಟು ಒಬ್ಬರು ಬರ್ದಿ ರಿಪೋರ್ಟು ಎಲ್ಲೈತೆ ಅಂತ ಕೇಳ್ಬೇಕು ತಾನೆ. ಈಗ ನಾನೊಬ್ಬ ಕೇಳ್ತಾ ಇದ್ದೀನಿ ಆಯಿತಾ, ನಾವೊಬ್ಬ ಸೋಷಿಯಲ್ ಮೀಡಿಯಾದವನ್ನ ಕೇಳ್ತಾ ಇದ್ದೀನಿ, ಯಾವ ಡಾಕ್ಟ್ರು ಏನು ರಿಪೋರ್ಟ್ ಕೊಟ್ಟರು ತೋರಿಸಿ ಅಂದರೆ ಇಲ್ಲ ಅಂತ ಇದ್ದೀರಾ.
ಹೌದು ಸರ್. ಏನೂ ಇಲ್ಲ.
ಅವರು ಡಾಕ್ಟ್ರು ಕೇಳ್ಬೇಕು ತಾನೆ ಅದನ್ನು.
ಇವತ್ತು ಅವತ್ತು ಈಗ ನೋಡಿ, ನನಗೊಂದು ಕಾರ್ಡ್ ಕೊಟ್ಬಿಟ್ಟು ಅವ್ರೆ ಅಷ್ಟೇ.
ಹಾಂ
ಅದರಲ್ಲಿ ಎಷ್ಟು ಬರುತ್ತೆ ಇನ್ಸೂರೆನ್ಸ್, ಒಂದು ಸಾವಿರ ಏನೋ ಕಟ್ಸ್ಕೊಂಡವ್ರೆ, ಅದು ಎಷ್ಟು ಬರುತ್ತೆ ಅಂತಲೂ ಮಾಹಿತಿ ಇಲ್ಲ.
ಹ್ಞೂ ಹ್ಞೂ ಅಲ್ಲ, ಇನ್ಸೂರೆನ್ಸ್ಗೆಲ್ಲ ರೈತರು ದನ ಸಾಕಲ್ಲ ಆಯಿತಾ.
ಅಲ್ಲ ಹೇಳ್ದು
ಇವತ್ತು ಅವರ ಒಂದು ರಾ ಒಂದು ಏಳಿಗೆಗೋಸ್ಕರ ಮಾಡುವಂಥದ್ದು.
ಸರ್, ಈಗ ಅರವತ್ತು ಸಾವಿರ ರೂಪಾಯಿ ಇದ್ದಿದ್ದರೆ ಒಂದು ಆರು ತಿಂಗಳಲ್ಲಿ ನಮ್ಮ ಮನೆ ದಿನನಿತ್ಯದ ಖರ್ಚಿಗೆ ತೊಂದರೆ ಇಲ್ಲ.
ಹ್ಞೂ ಹೌದು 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 ಹೌದು
ಹಾಂ, ಸಕ್ಕರೆ, ಉಪ್ಪು, ಮೆಣಸಿನ್ಕಾಯಿ ಅವು ಇವು ಮನೆ ಖರ್ಚಿಗೆಲ್ಲ ಮೇಂಟೈನ್ ಆಯ್ತಿತ್ತು. ಪುನಃ ಒಂದು ಕರು ಹಾಕಿದ್ರೆ ಮುಂದಕ್ಕೆ ಬರೋದು. ಇನ್ಸೂರೆನ್ಸ್ ತ ಮುಖ್ಯ ಅಲ್ಲ ಮನುಷ್ಯನಿಗೆ.
ಹೌದು ಹೌದು ಹೌದು.
ನಮ್ಗೆ ಹಸು ಅದಕ್ಕೆ ತಕ್ಕಂತೆ ಟ್ರೀಟ್ಮೆಂಟ್ ಕೊಟ್ಟು ನಮಗೆ ಒಳ್ಳೇದು ಮಾಡಿಕೊಟ್ರೆ ಸಾಕು, ಇನ್ನೇನು ಬೇಕಿಲ್ಲ.
ತಮ್ಮ ಹೆಸರು ಪರಿಚಯ ಕೊಡ್ರೆ.
Sir, Y L Puttappa son of Lingegowda ಅಂತ, ಇದೇ ಯಾಚನಹಳ್ಳಿ ಗ್ರಾಮದವರು
ಹಾಂ ಹಾಂ, ಯಾಚನಹಳ್ಳಿ ಗ್ರಾಮದವರು. ತುಂಬ ಬೇಜಾರಾಗುತ್ತೆ, ಒಂದು ಮಗು ಮನೆಯಲ್ಲಿ ಒಂದು ಮಗು ಸತ್ತಂಗೆ, ಒಂದು ಹಸು ಸತ್ತರೆ.
ಸರ್. ಬೇಜಾರಲ್ವ ಸರ್ ಇದು? ಹೌದು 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 ಸರ್, ಹೌದು ಸರ್,
ಹಾಂ, ಇವರು ಪ ಪಶುವೈದ್ಯ ಕೇಂದ್ರ ಮಾಡ್ಕೊಂಡು ಆಯಿತಾ, ಐದು ಗಂಟೆನೂ ಇನ್ನೂ ಆಗಿಲ್ಲ ಆಯಿತಾ, ಆಗಲೇ ಬಾಗ್ಲಾಕೊಂಡು ಹೋಗಿರ್ತಾರೆ.
ಹೌದು.
ಸಂಬಂಧಪಟ್ಟಂಥ ಯಾವುದೇ ರೀತಿ ಫೋನ್ ನಂಬರ್ ಇಲ್ಲ, ಒಂದು ಆಂಬುಲೆನ್ಸು ಆನ್ಲೈನು ಫ್ರೀ ಆಂಬುಲೆನ್ಸ್ ಕೂಡ ಒಂದು ಬೋರ್ಡ್ ಹಾಕಿಲ್ಲ. ಇವ್ರಿಗೆಲ್ಲ ಬೇಕಾ ಇದು? ಹಾಂ, ಯಾವನೋ ಟೆಂಡರ್ ತಗೊಂಡು ಯಾವನೋ ಉದ್ಧಾರ ಆಗೋಕ್ಕೆ ಇವತ್ತು ನಮ್ಮ ಗ್ರಾಮಗಳು, ನಮ್ಮ ರೈತರ ಹಸುಗಳು ಇವರು ಬಲಿಪಶು ಮಾಡೋಕ್ಕೆ ಬೇಕಾ ಇದು?
ಬಂದ್ರು ಬಾಕಲ್ ತೆಗ್ದು ಬಿಡ್ತಾರೆ, ಇರುದೇ ಇಲ್ಲ ಸರ. ಎಲ್ಲೆಲ್ಲಿ ಹೋಗ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ.
ಹಾಂ ಹಾಂ, ಅಮ್ಮ ಬಾಗಿಲು ತೆಗೆದ್ಬಿಟ್ಟು ಎಲ್ಲೆಲ್ಲಿ ಹೊರ್ಟೋಗ್ತಾರೆ.
ಹಾಂ
ಹಾ, ಬೆಳಗ್ಗೆ ನಮ್ಮ ಅದೇನೋ ಜೋಳ ಕೊಡ್ತಾರೆ ಅಂದ್ರೆ ಕಾರ್ಟೇಶನ್ ಇದನ್ನು ಕೊಡೋದ್ರು ಅಂತಲೇ ಎರಡ್ ಸಾವಿರ ರೂಪಾಯಿ ಇದಾರಂತೆ, ಎರಡ್ ಸಾವಿರ ಬಾಕಲ್ ತೆಗ್ದಿದ್ದಾರಂತೆ.
ಹಾಂ ಆಮ್ಮ ಹಾಂ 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 ಹಾಂ, ಇದು ಮತ್ತೆ ಏನಕ್ಕೆ ಬರುತ್ತೆ ಕಾಂಪೌಂಡ್ರು?
ಅವ್ರ ಇಲ್ಲೂ ಕೈ ಇಲ್ಲ ಒಳಗೆ.
ಅದ್ರ ಬದಲು ಬೀಗ ಹಾಕ್ಕೊಂಡು ಮನೆ ನೆಮ್ಮದಿ ಇರ್ಬೋದಲ್ಲ ಅವರು.
ಹಾ, ಅದೇನ್ ನೆಮ್ಮದಿ ಕೆಲಸ ಅನ್ನೋಂಗ ಅದ ಯಾಕೋ.
ಅಲ್ಲ ನೋಡಿ, ಇವ್ರ ಹಸು ಐವತ್ತು ಅರವತ್ತು ಸಾವಿರ ರೂಪಾಯಿ ಹಸು ಹೋಗಿದೆಯಲ್ಲ.
ಸತ್ತೋಯ್ತಪ್ಪ.
ಹಾಂ,
ಹ್ಞೂ
ಆ
ನೋಡಿದ್ರಾ ಈ ಥರ ಯಜಮಾನ್ರೆ, ಇವತ್ತು ರೈತರಿಗೆ ಯಾವ ರೀತಿಯಾದಂಥ ಯಾವ ಸರ್ಕಾರ, ಯಾವ ಅಧಿಕಾರಿಗಳು, ಯಾವ ಜನಪ್ರತಿನಿಧಿಗಳು ಹೆಲ್ಪ್ ಮಾಡ್ತಾಯಿದ್ರಿ ನೀವು?
ಸಾರ್, ಕೇಳಿ ಸರ್, ರೈ ದೇ ರೈತರು ಈ ದೇಶದ ಬೆನ್ನೆಲುಬು ಅಂತಾರೆ.
ಓಟ್ ಬಂದಾಗ ಬರ್ತಾರ ಸರ್,
ಹಾಂ,
ರೈತರಿಗಿರುವ ಕಷ್ಟ ಯಾರಿಗೂ ಇಲ್ಲ.
ಓಟ್ ಬಂದಾಗ
ಹಾಂ,
ಹೌದು ಹೌದು ಹೌದು.
ಬರ್ತಾರೆ ರೈತರು. ಆ ಜ್ಞಾನ ಇತ್ತ, ಈ ಜ್ಞಾನ ಆಗುದಿಲ್ಲ ರೈತರು.
ಏನು ಮಾಡೋಕ್ಕಾಗಲ್ಲ. ಇವತ್ತೆಲ್ಲ ಬ್ಲ್ಯಾಕ್ ಮೇಲ್ ಮಾಡೋವ್ರಿಗೆ ಕಾಲ ಅಷ್ಟೇ,
ಓಟ್ ಬಂದಾಗ ಬರ್ತಾರೆ ಅಂತೀರ.
ಹಾ.
ಹ್ಞೂ ಹ್ಞೂ
ಏನು ಬಾಕಿಯಾಗಿ ತಿರುಗ ನೋಡೋದಿಲ್ಲ. ಆಮೇಲೆ ನಮ್ಮ ರೈತರದ್ದು ತಪ್ಪದ ಸರಿ ಹಂಗೇನೆ.
ಹ್ಞೂ ರಾಜಕಾರಣಿಗಳು ಬಕೆಟ್ ಹಿಡಿಯಕ್ಕೆ ಹೋಗ್ತಾರಲ್ಲ.
ಈಗ ಬರ್ತಾರಲ್ಲ ಎಮ್ ಎಲ್ ಎಗಳು, ಎಂ ಪಿಗಳು, ರಾಜಕಾರಣ ರಾಜಕಾರಣಿಗಳು ಬರ್ತಾರಲ್ಲ, ಅವ್ರು ಗಂಟೆ ನಾವು ಕುಡಿಯೋಕೆ ಈಗ ನಮ್ಮ ನಮ್ಮ ಒಂದು ಓಟ್ಗೆ ಐನೂರು ರೂಪಾಯಿ ಕೊಡ್ಬೋದೇನೋ, ಅವ್ರು ಐದು ಕೋಟಿ ಮಾಡ್ಕೋತಾರೆ.
ಹಾಂ ಹಾಂ ಹ್ಞೂ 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 ಹ್ಞೂ
ನಾವು ಫಸ್ಟ್ ಎಚ್ಚೆತ್ಕೋಬೇಕು, ನಾವು ಯಾರ ತೊ ಕೈ ಒಡ್ಡಬಾರ್ದು, ಸ್ವಚ್ಛವಾಗಿರ್ಬೇಕು.
ಹೌದೌದು.
ಹಿಂದೆ ಸಾವಿರದ ಒಂಬೈನೂರ ಎಂಬತ್ತೊಂದು ಎಂಬತ್ತೆರಡರಲ್ಲಿ ನಮ್ಮ ಟಿ ಪಿ ಬೋರಯ್ಯನವರು, ಮಾದೇಗೌಡರು ಅಂತ ಇರ್ತಿದ್ರು ಇದ್ದರು.
ಮಾದರಿ ರಾಜಕಾರಣಿಗಳು ಅವರೆಲ್ಲ ರಾಜ್ಯಕ್ಕೆ.
ಅವ್ರಿದ್ದಾಗ ಏನು ಮಾಡ್ತಿದ್ರು ಅಂದರೆ, ಬರ್ತಿದ್ರು ಯಾರೋ ಊರು ಮುಖಂಡ್ರ ಕೈಲಿ ಬೂತ್ ಖರ್ಚಿಗೆ ಅಂತ ಒಂದು ಐನೂರು ಸಾವಿರ ಕೊಟ್ಬಿಡ್ತಿದ್ರು ಅಷ್ಟೇ.
ಹ್ಞೂ, ಊಟ ತಿಂಡಿಗೆ.
ಅಷ್ಟು ಅಷ್ಟೇ ಅಷ್ಟು ಬಿಟ್ರೆ ಇನ್ನು ಉಳ್ಕಿ ಖರ್ಚೆಲ್ಲ ಅವ್ರು ಯಾಕೆ ಮಾಡ್ತಿದ್ರು, ಕೆಲಸನೂ ಹಂಗೆ ಆಯ್ತಿದ್ದು.
ಹ್ಞೂ
ಇವತ್ತು ಒಂದು ಪಂಚಾಯತಿಗೆ ಏನು ಅನುದಾನ ಬರ್ತದೆ, ಅದು ಇಡೀ ಕ್ಷೇತ್ರಕ್ಕೆ ಗೊತ್ತಿಲ್ಲ.
ಕಳ್ಳರು ಸಪೋರ್ಟ್ ಮಾಡೋಕ್ಕೆ ಕಳ್ಳರೇ ಹೋಗ್ತಾರಲ್ಲ ಜೊತೇಲಿ.
ಹಾಂ, ಕೇಳಿಸಿ, ಅವತ್ತು ಇವತ್ತು ಒಂದು ಪಂಚಾಯತಿಗೆ ಏನು ಅನುದಾನ ಬರ್ತದೆ, ಅದರಲ್ಲಿ ಅರ್ಧನೆಲ್ಲ ಕಾಲು ಪರ್ಸೆಂಟು ಎಮ್ ಎಲ್ ಎ ಕ್ಷೇತ್ರಕ್ಕೆ ಬರ್ತೀನಿಲ್ಲ.
ಹ್ಞೂ ಹೌದು.
ಅಂಥದ್ರಲ್ಲಿ ಒಳ್ಳೆ ಕೆಲಸ ಮಾಡ್ತಿದ್ರು.
ಹ್ಞೂ ಹ್ಞೂ
ಈ ತೊಂಬತ್ತಾರು ತೊಂಬತ್ತೇಳು ಎರಡು ಸಾವಿರನೇ ಇಸ್ವಿಯಿಂದ ಈಚೆಗೆ ಎಲ್ಲ ಡಕಾಯಿತಿಗಳೇ ಹುಟ್ಕೊಂಡು, ಇದು ರಾವಣ ರಾಜ್ಯ, ರಾಮರಾಜ್ಯ ಇಲ್ಲ.
ಹ್ಞೂ ಹ್ಞೂ ಹೌದು ಹೌದು.
ರಾಮರಾಜ್ಯ ಬರ್ತದೆ, ಅಲ್ಲಿ ಗಂಟ ನಮ್ಮಂಥ ಬಡಪಾಯಿಗಳು ಹಣ್ಣು ಮುಗ್ದರು ಹೇಳಿ ಏನು ಮಾಡೀರಿ?
ಅಲ್ಲ, ಐವತ್ತು ಸಾವಿರ ರೂಪಾಯಿ ಹಸು, ಅರವತ್ತು ಸಾವಿರ ರೂಪಾಯಿ ಹಸು ಸತ್ತರೆ ಯಾವ ರಾಮರಾಜ್ಯ ಬರುತ್ತೆ ಗೌಡ್ರೆ?
ವಿಧಿ ಇಲ್ಲ.
ಹ್ಞೂ ಹ್ಞೂ
ಈಗ ಯಾರಿಗೆ ಹೇಳ್ಕೋದು ಹೇಳಿ?
ಓಕೆ ಓಕೆ, thank you. ಇದನ್ನ ಯಾರು ತಲುಪಿಸ್ಬೇಕು?
ಹಿಂಗಾಗಿದೆ ಪರಿಸ್ಥಿತಿ.
ಕೇವಲ ಸುದ್ದಿ ಮಾಡಿಬಿಡಲ್ಲ, ನಾನು ಯಾವತ್ತು ಹೇಳ್ತೀನಿ ಕೇಳಿ, ಇದನ್ನು ಸುದ್ದಿ ಸುದ್ದಿ ಮಾಡಿಬಿಡಲ್ಲ.
ಸರಿ,
ಸಂಬಂಧಪಟ್ಟಂಥ ವೆಬ್ಸೈಟ್ಗಳಿಗೆ, ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ಸಂಬಂಧಪಟ್ಟಂಥ ಮೇಲಧಿಕಾರಿಗಳು ಯಾವನಿದ್ದಾನೆ ಅವ್ರಿಗೆಲ್ಲರೂ ಕೂಡ ಕಳಿಸ್ತೀನಿ. ಮಂತ್ರಿ ಮಹಾಶಯರು ಇದನ್ನ ನೋಡಲಿ.
ನೋಡಲಿ ಸರ್, ನೋಡಲಿ ನೋಡಲಿ, ಎಚ್ಚೆತ್ಕೊಳ್ಳಿ.
Thank you, thank you.